Welcome back my YouTube channel. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹೊಸೊಬ್ಬರು ವಿಡಿಯೋ ನೋಡೋದಾದರೆ ಹಿಂದಿನ ವಿಡಿಯೋ ನೋಡಿ, ಇದನ್ನು ನೋಡಿ ನಿಮಗೆ ಅರ್ಥ ಆಗುತ್ತೆ ಏನು ಎಂತ ಅಂತೇಳಿ. ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋ, ಹಾಗೆಯೇ ನಿನ್ನೆ ಅಪ್ಲೋಡ್ ಮಾಡಿದ ವಿಡಿಯೋಗೆ ಎಲ್ಲರೂ ನನಗೆ ಧೈರ್ಯ ಹೇಳಿದರು, ಹಾಗೆಯೇ ಸಮಾಧಾನ ಮಾಡಿದರು. ನಿಮಗೆಲ್ರಿಗೂ thank you so much. ಹಾಗೆ ನಿನ್ನೆ ವಿಡಿಯೋ ನಾನು ಲಾಸ್ಟಲ್ಲಿ ಗಾಡಿ ಬಿದ್ದಾಗ ಅಂತೇಳಿ ಎಂಡ್ ಮಾಡಿದ್ದೆ. ಗಾಡಿ ಬಿತ್ತು, ಒಂದಷ್ಟು ದೂರ ಹೋಗಿ ನಿಂತಿತ್ತು, ಅಡ್ಡದಲ್ಲೇ ಹೋಯಿತು, ಹೋಗಿ ನಿಂತಿತ್ತು. ನಾವೆಲ್ಲರೂ ಎದ್ಬಿಟ್ಟು ಹೊರಗಡೆ ಬಂದಿದ್ದಾರೆ, ಹೊರಗಡೆ ಇದ್ದಾರೆ. ನಾನೊಬ್ಬಳು ಒಳಗಡೆಯಿಂದ ಸಿಕ್ಕಾಕೊಂಡಿದ್ದೀನಿ, ಬರೋಕ್ಕಾಗಲ್ಲ. ಹೆಂಗೆ ಇದ್ದರೂ ನನಗೆ ಏನಾಗಿದೆ ಅಂತ ಗೊತ್ತಿಲ್ಲ, ಅಂದರೆ ಗೊತ್ತು ನಾನು ಅಡಿಯಲ್ಲಿದ್ದೇನೆ ಅಂತೇಳಿ. ಕಿವಿಗೆ ಕೇಳ್ತಾ ಇದೆ ನನಗೆ. ನನ್ನ ಅಕ್ಕ ಇದ್ಲು, ಅಕ್ಕ ಮಾತಾಡೋದು ಬೊಬ್ಬೆ ಬಿಡೋದು ಕೇಳ್ತಾ ಇದೆ. ಅಯ್ಯೋ ದೇವರೇ, ಚಂದ್ರಿಕಾ ಏನಾಯಿತು, ಎಲ್ಲಿ ಏನಾಯಿತು ಅಂತೇಳಿ ಬೊಬ್ಬೆ ಬಿಡೋದು ಕೇಳ್ತಾ ಇದೆ. ಅವಳದು ಬೊಬ್ಬೆ ಅಂತೂ ನನಗೆ ಜೀವನದಲ್ಲಿ ನಾನಿರುವ ತನಕ ನಾನು ಕಿವಿಯಿಂದ ಹೋಗಲ್ಲ. ನಮ್ಮದು ಫ್ರೆಂಡ್ಸು ಇದರಲ್ಲೇ ಇದ್ದರು, ಇನ್ನೊಬ್ಬರು ನಮ್ಮ ಮನೆ ಪಕ್ಕದವರು ಅಕ್ಕ, ಅವರು ಸ್ವಲ್ಪ ಮುಂಚೆನೇ ಹುಷಾರಿಲ್ಲದವರು. ಕೆಲವರು ಅದರಲ್ಲಿ ಇದ್ದವರೆಲ್ಲ ಸ್ವಲ್ಪ ಹುಷಾರಿಲ್ಲದವರು. ಏನು ನಾವೇನು ಹುಡುಗಿರು ಹೋಗಿದ್ದಲ್ವ, ನಾವೆಲ್ಲ ಜವಾಬ್ದಾರಿ ಇದ್ದವರೇ ಹೋಗಿದ್ದು. ನಿನ್ನೆ ಯಾರೋ ಒಬ್ಬರು ಕಮೆಂಟ್ ಹಾಕಿದರು, ಯಾಕೆ ಹೊರಗಡೆ ಹೋಗಿದ್ರಿ, ಅಲ್ಲಿ ಯಾಕೆ ಹೊರಗಡೆ ಹೋಗಿದ್ರಿ, ಅಲ್ಲೇ ಏನೋ ಅಲ್ಲೇ ಸಾಯ್ಬೋದಿತ್ತಲ್ವ ಅಂತೇನೋ ಕಮೆಂಟ್ ಹಾಕಿದರು ಶಿವು ಅವರೇ. ನಿಮ್ಮ ಮನೆಯಲ್ಲಿ ಈ ಥರ ಆದರೆ ನೀವು ಇದೇ ಥರ ಹೇಳ್ತೀರಾ? ಆ ಥರ ಯಾರಿಗೂ ಹೇಳಕ್ಕೆ ಹೋಗಬೇಡಿ. ನೀವು ಅಣ್ಣನೋ ತಮ್ಮನೋ ನನಗೆ ಆಗಿರ್ತೀರ, ನಿಮಗೆ ಒಳ್ಳೆಯದಾಗಲಿ, ಈ ಥರ ಕಮೆಂಟ್ ಮಾತ್ರ ಮಾಡಬೇಡಿ. ನಿಮಗೆ ಯಾವತ್ತಿದ್ರೂ ಒಳ್ಳೆಯದಾಗಲಿ ಅಂತೇಳಿ ನಾನು ಬಯಸ್ತೀನಿ. ನಾವು ಅಕ್ಕ ತಂಗಿಯಂದಿರ ಹಾಗೆ ನಾವು ಒಂದೇ ಗ್ರೂಪಲ್ಲಿದ್ದು ನಾವು ಹೊರಗಡೆ ಹೋಗಿದ್ದು, ನಾವೇನು ಬೇರೆ ಬೇರೆ ಸಪ್ರೇಟಾಗಿ ಹೋಗಿಲ್ಲ, ಏನಿಲ್ಲ. ನನಗೆ ಒಂದು ಭಯ ಇತ್ತು, ಅಂದರೆ ಎಲ್ಲರೂ ಒಟ್ಟಿಗೆ ಹೋಗುವ ಅಂತೇಳಿ ನನ್ನ ಬಾಯಿಂದ ಬಂದಿದ್ದು, ಹೌದಾ, ಅದು ಒಂದು ಭಯ ಇತ್ತು. ಅಂದರೆ ಒಟ್ಟಿಗೆ ಹೋಗುವ ಅಂತೇಳಿದರೆ ಅವ್ರಿಗೊಂದು ಮನೆಯವ್ರಿಗೆ ಅವ್ರಿಗೊಂದು ಇರುತ್ತೆ, ನಾವು ಸಪ್ರೇಟ್ ಬಂದರೆ ನನಗೆ ಏನಾಗ್ತಿರ್ಲಿಲ್ವ ಏನೋ ಅಂತೇಳಿ ಒಂದು ಸಂಶಯ ಇರುತ್ತೆ ಅಲ್ವ. ನಾನು ನನ್ನ ಬಾಯಿಂದ ಹೇಳಾಗಿದೆ ಎಲ್ಲರೂ ಒಟ್ಟಿಗೆ ಹೋಗುವ ಅಂತೇಳಿ. ಅದೊಂದು ಕಡೆ ನನಗೆ ಇತ್ತು, ಅವ್ರಿಗೆ ಏನಾಗಬಾರ್ದಪ್ಪ ದೇವರೇ ಅಂತೇಳಿ, ನನಗೆ ಏನಾದರೂ ಪರವಾಗಿಲ್ಲ ಅವ್ರಿಗೆ ಏನಾಗಬಾರ್ದು ಅಂತೇಳಿ. ಎದ್ದು ಬಿಟ್ಟು ಅವರನ್ನೇ ಹುಡುಕಿದೆ ನಾನು, ಅವ್ರಿಗೆ ಏನಾಗಿದೆ ಅವ್ರಿಗೆ ಏನಾಗಿದೆ. ಒಬ್ರಿಗೆ ಹುಷಾರಿಲ್ಲದವರಿದ್ದರು, ಇನ್ನೊಬ್ಬರು ಎಲ್ಲ ಹುಷಾರಿಲ್ಲದವರು ಇದ್ದರು. ಅದರಲ್ಲಿ ನನಗಿಂತ ದೊಡ್ಡವರು ಇದ್ದಿದ್ದು.
ಅವರಿಗೆ ಎಲ್ಲಕ್ಕಿಂತ ಸಣ್ಣದು ನಾನೇ ಇದ್ದಿದ್ದು ಕಾಣುತ್ತೆ ಅದರಲ್ಲಿ. ಹೌದು, ನಾನೇ ಇದ್ದಿದ್ದು. ನನಗದು ಭಯ ಇತ್ತು. ಅಂದರೆ ಹುಷಾರಿಲ್ಲದವ್ರಿಗೆ ಇನ್ನೂ ಹುಷಾರಿಲ್ಲ ಅಂದರೆ ತುಂಬ ಕಷ್ಟ ಆಗುತ್ತೆ. ಅದಕ್ಕೆ ನನಗೆ ಏನಾದರೂ ಪರವಾಗಿಲ್ಲ, ದೇವರು ಕೊಟ್ಟಿದ್ದು ನಾನು ತಗೋತೀನಿ ಅಂತೇಳಿ ನನಗೆ ಇತ್ತು. ನಾನು ನನ್ನ ಬಗ್ಗೆ ನಾನು ಯೋಚನೆ ಮಾಡಿಲ್ಲ, ಅವರ ಬಗ್ಗೆ ನಾನು ಯೋಚನೆ ಮಾಡಿದೆ. ಎಲ್ಲರೂ ಹೇಳ್ತಾಯಿದ್ರು ಅಲ್ಲಿ, ಇವಳು ಇವಳ ಬಗ್ಗೆ ಯೋಚನೆ ಮಾಡಲ್ಲ, ಇವಳು ಮತ್ತೊಬ್ಬರ ಬಗ್ಗೆ ಯೋಚನೆ ಮಾಡ್ತಾಳೆ ಅಂತೇಳಿ. ಫಸ್ಟ್ ನಿಮ್ಮದು ನೋಡು ಏನಾಗಿದೆ ಅಂತೇಳಿ, ನಾವು ಸ್ವಲ್ಪ ಸ್ವಲ್ಪ ಹುಷಾರಿದ್ದೇವೆ, ನಮಗೆ ಏನೂ ಆಗಿಲ್ಲ ಅಂದರು ಅವರು. ಫಸ್ಟ್ ಏನಾಗಿಲ್ಲ ನಮಗೆ, ನಿಮ್ಮದು ನೋಡು ಏನೋ ಆಗಿದೆ ಅಂತೇಳಿ, ನಿನಗೇನಾಗಿದೆ ನಿನಗೇನಾಗಿದೆ ಅಂತೇಳಿ ನನ್ನನ್ನು ಎತ್ತಿಬಿಟ್ಟು ಹೊರಗಡೆ ತಂದರು. ಹೊರಗಡೆ ತಂರುವಾಗ ಫುಲ್ಲು ಬ್ಲ್ಯಾಂಕ್ ಆಗಿದೆ, ಏನೋ ಆಗಿದೆ ಏನೋ ಆಗಿದೆ ಅಂತೇಳಿ. ನನಗೂ ಶಾಕ್, ನನ್ನನ್ನು ನೋಡೋಕ್ಕೆ ನನಗೆ ಶಾಕ್. ಈ ಥರನೂ ಆಗುತ್ತಾ ಆಕ್ಸಿಡೆಂಟ್ ಅಂದರೆ ಇದಾ ಏನು ಅಂತೇಳಿ ಗೊತ್ತಿಲ್ಲ. ನಂದು ಆವತ್ತಿನ ದಿನದಲ್ಲಿ ನಾನು ಬೆಳಿಗ್ಗೆ ದೇವ್ರ ಹತ್ರ ಕೇಳಿಕೊಂಡು ಕಣ್ಣೀರಿಟ್ಟು ಹೋಗಿದ್ದು. ಯಾಕಂದರೆ ನಮ್ಮ ಮನೆಯಲ್ಲಿ ದೈವ ಇರೋದು, ಮಂತ್ರದೇವತೆ. ನಾನು ಏನಾದರೂ ನನಗೆ ಬೇಜಾರಾದಾಗ ಏನಾದರೂ ಒಂದು ಇದಾಗಬೇಕಂದ್ರೂ ನಾನು ದಿನ ಕೈ ಮುಗಿಯೋದು ಅವರಿಗೆ, ಅವ್ರ ಹತ್ರನೇ ಕೇಳೋದು, ನಮ್ಮ ಬೆನ್ನ ಹಿಂದೆ ಬಾ, ನಮಗೆ ಸಹಾಯ ಮಾಡು, ನಾವು ಎಲ್ಲಿದ್ರೂ ಎಲ್ಲಿ ಹೋದ್ರೂ ತಪ್ಪಿದ ಕೆಲಸ ಮಾಡಿದ್ರೂ ಆ ತಪ್ಪು ಕೆಲಸಕ್ಕೆ ನೀನು ಅವಕಾಶ ಕೊಡಬೇಡ, ಆ ಥರ ನಮ್ಮನ್ನು ಕಾಯ್ತಾ ಬಾ ಅಂತೇಳಿ ನಾನು ಕೈ ಮುಗಿಯೋದು ಯಾವತ್ತಿದ್ರೂ, ಬೆನ್ನ ಸಹಾಯ ಆಗಿ ಬಾ ನಮಗೆ ಅಂತೇಳಿ. ಈ ಕಡೆ ನನ್ನ ಅಂಗಡಿ, ಈ ಕಡೆ ನನ್ನೊಟ್ಟಿಗೆ ಇರುವ ಫ್ರೆಂಡ್ಸ್ ಅಂತ ಹೇಳ್ತೀನಿ ನಾನು. ಯಾಕಂದರೆ ಮನೆ ಅಕ್ಕಪಕ್ಕದವರೆಲ್ಲ ಒಳ್ಳೆದಿದ್ದವರೇ ಇದ್ದಿದ್ದು ನಾವು, ಮನೆ ಅಕ್ಕಪಕ್ಕದವರೆಲ್ಲ. ಒಂದು ಕಡೆ ಅಂಗಡಿ ಬಿಟ್ಟು ವಾಪಸ್ ಅಂಗಡಿಗೆ ಬರಲಿಕ್ಕಿಲ್ಲ ನನಗೆ, ಅಂಗಡಿದ್ದು ಟೆನ್ಷನು, ಒಂದು ಕಡೆ ನಂದು ಪರಿಸ್ಥಿತಿ ಹೀಗೆ. ನಾನು ನನ್ನನ್ನೇ ಎತ್ಬಿಟ್ಟು ಮೇಲೆ ನಿಲ್ಲಿಸುವಾಗ ಕೂತ್ಕೊಳ್ಳಿಸುವಾಗ ನನಗಂತೂ ಶಾಕಿಂದ ಶಾಕ್. ಅವರನ್ನು ಕೇಳಿದೆ ಏನಾಗಿಲ್ಲ ಏನಾಗಿಲ್ಲ ಅಂದರು. ನೋಡುವಾಗ ಅವ್ರಿಗೂ ಪೆಟ್ಟಾಗಿದೆ, ಸ್ವಲ್ಪ ಸ್ವಲ್ಪ ಅಲ್ಪ ಸ್ವಲ್ಪ ಪೆಟ್ಟಾಗಿದೆ. ಅಲ್ಲಿಂದ ಒಂದು ಹಾಸ್ಪಿಟ್ಲಿಗೆ, ಹತ್ತಿರದ ಹಾಸ್ಪಿಟ್ಲಿಗೆ ತಗೊಂಡೋದ್ರು ಅವರನ್ನು, ನನ್ನನ್ನು ತಗೊಂಡೋದ್ರು ಅದೇ ಹಾಸ್ಪಿಟಲಿಗೆ. ಬೇರೆ ಯಾವುದೋ ಗಾಡಿ ಬರುವುದಿತ್ತು, ಅಂದರೆ ಬರುವುದಲ್ಲ, ಹಾಲಿತ್ತು. ಹಾಲಲ್ಲಿ ಒಂದು ಮದುವೆ ಇತ್ತು. ಮದುವೆಗೆ ಬಂದವರು ಹುಡುಗರು ಕಾರ್ ಇಟ್ಕೊಂಡು ಬಂದಿದ್ದಾರೆ. ಒಂದು ಗಾಡಿ ಆಕ್ಸಿಡೆಂಟ್ ಆಯ್ತಂತೆ ಅಂತ ಸೌಂಡ್ ಇದು ನ್ಯೂಸ್ ಗೊತ್ತಾದ ತಕ್ಷಣ ಅವರು ಕಾರ್ ಇಟ್ಕೊಂಡು ಬಂದಿದ್ದಾರೆ. ಹೇಗೆ ಬಂದಿದ್ದಾರೆ ಅಂತ ಗೊತ್ತಿಲ್ಲ. ಬಿದ್ದು ಒಂದು 2 ನಿಮಿಷದಲ್ಲೇ ಏನೋ ಬಂದಿದ್ದಾರೆ ಅವರು.
ಅವರು ಮೇಲಕ್ಕೆತ್ತಿದ್ದು ಗಾಡಿಯನ್ನೆಲ್ಲ. ಎಲ್ಲಿ ನನ್ನನ್ನು ಎತ್ತಿಬಿಟ್ಟು ಕಾರಲ್ಲಿ ಹಾಕ್ಕೊಂಡು ಹಾಸ್ಪಿಟ್ಲಿಗೆ ಹೋದರು. ಖಾಸಗಿ ಹಾಸ್ಪಿಟಲ್ಗೆ ಹೋದರು. ಅಲ್ಲಿ ಕಾರಲ್ಲಿ ನೋಡಿನೂ ಆಗಲ್ಲ ಅಂತ ಹೇಳಿದರು. ಕಾರಲ್ಲೇ ನೋಡಿದರು, ನರ್ಸ್ಗಳೆಲ್ಲ ನೋಡಿ ಡಾಕ್ಟ್ರೆಲ್ಲ ನೋಡಿದರು, ಇಲ್ಲಿ ಆಗಲ್ಲ ಅಂದರು. ಆಗಲ್ಲ ಅಂದ್ಬಿಟ್ಟು ಇನ್ನು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದರು. ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕರ್ಕೊಳ್ಳೋಕ್ಕೆ ಒಳಗೆ ಕರ್ಕೊಂಡ್ರು, ಇಂಜೆಕ್ಷನ್ ಕೊಟ್ಟರು. ಒಂದು ಬರೀ ಒಂದು ವೈಟ್ ಕಲರ್ ಬಟ್ಟೆ ಸುತ್ತಬಿಟ್ಟು, ಗಾಯ ಎಲ್ಲಿ ಆಗಿದೆ ಅಲ್ಲಿ ವೈಟ್ ಕಲರ್ ಬಟ್ಟೆ ಸುತ್ತಬಿಟ್ಟು ನಮ್ಮನ್ನು ಮಂಗಳೂರಿಗೆ ಹೋಗಬೇಕು ಅಂದರು. ಇವಾಗಲೇ ಮಂಗಳೂರಿಗೆ ಹೋಗಿ ಅಂತ ಹೇಳಿದ್ರು. ಅಲ್ಲಿಂದ ಆಂಬ್ಯುಲೆನ್ಸ್ನಿಂದ ಮಂಗಳೂರು AJ ಹಾಸ್ಪಿಟ್ಲಿಗೆ ಹೋಗಿ ಆಗುತ್ತೆ ಅಂದರು. AJ ಹಾಸ್ಪಿಟ್ಲಿಗೆ ಹೋದ್ವಿ, ಕರ್ಕೊಂಡೋದರು. ಆದರೆ ಒಂದು ಎಲ್ಲರ ಮೈಯಲ್ಲಿ ರಕ್ತ ಅಂತೂ ರಕ್ತ ರಕ್ತ ಫುಲ್ಲು ರಕ್ತ. ನಾನಂತೂ ಫುಲ್ಲು ರಕ್ತದಲ್ಲಿ ಸ್ನಾನನೇ ಮಾಡಿದ್ದೆ. ಫುಲ್ಲು ರಕ್ತದಲ್ಲಿ ಸ್ನಾನ ಮಾಡಿದರೆ ನಂದು ರಕ್ತದಲ್ಲಿ ಅವರು ಸ್ನಾನ ಮಾಡಿದ್ದಾರೆ, ಎಲ್ಲರೂ ಇದ್ದವರೆಲ್ಲರೂ ಸ್ನಾನ ಮಾಡಿದ್ದಾರೆ, ಅಷ್ಟು ಇದಾಗಿತ್ತು. AJ ಹಾಸ್ಪಿಟ್ಲಿಗೆ ಹೋಗಿ ಅಲ್ಲಿ ಒಳಗೆ ತಗೊಂಡ್ರು. ಒಳಗೆ ತಗೊಂಡುಬಿಟ್ಟು AJ hospital ಡಾಕ್ಟ್ರಿಗೆ ಏನಕ್ಕೆ ಶಾಕ್ ಆಯಿತು, ಅವರು ಯಾಕೆ ಶಾಕ್ ಆದರು, ನನ್ನನ್ನು ನೋಡಿ ಏನಂದರು, ನಿಮಗೂ ಶಾಕ್ ಆಗುತ್ತೆ. ಅಂತೂ ನನ್ನ ಮನಸ್ಸಲ್ಲಿದ್ದಿದ್ದು ನನ್ನ ದೇವರು, ಮಂತ್ರದೇವತೆ ಮಂತ್ರದೇವತೆ ಅದೇ ಜಪ ಮಾಡಿಕೊಂಡಿದ್ದೆ ನಾನು. ನನಗೆ ಪೆಟ್ಟಾಗಿದೆ ಅಂತೇಳಿ ಗೊತ್ತಾಗಿದ್ದ ಕ್ಷಣದಿಂದ ನಾನು ನಂದು ದೈವನ್ನೇ ನಾನು ಕೂಗಿಕೊಂಡು ಹೋಗ್ತಾ ಇದ್ದೆ. ಏನಿದ್ರೂ ಆಗಲಿ, ಏನಾದರೂ ಆಗಲಿ ಪರವಾಗಿಲ್ಲ, ನಾನು ಬದುಕೇ ಬದುಕ್ತೀನಿ, ನಾನು ಅರ್ಧಕ್ಕೆ ಯಾವ ಜೀವನವನ್ನು ಬಿಟ್ಕೊಡಲ್ಲ, ಎಷ್ಟೇ ಕಷ್ಟ ಬಂದರೂ ಬದುಕ್ತೀನಿ ಅಂತೇಳಿ ನಾನು ಯೋಚನೆ ಮಾಡಿದ್ದೆ. ಏನೇ ಆಗಲಿ ಏನೇ ಹೋಗಲಿ ಅಂತೇಳಿ. ಅದಕ್ಕೋಸ್ಕರ ನನಗೆ BPನೂ ಏನೂ ಇದಾಗಿಲ್ಲ, ನಾನು ಮೈಂಡ್ ಕರೆಕ್ಟಾಗಿತ್ತು. ಅದೇ ಯೋಚನೆ ಮಾಡ್ತಾಯಿದ್ದೆ ನಾನು. ಗಾಯ ಬಗ್ಗೆ ಯೋಚನೆ ಮಾಡಿಲ್ಲ ನಾನು, ಬದುಕಿನ ಬಗ್ಗೆ ಯೋಚನೆ ಮಾಡಿದೆ. ಬದುಕಿನ ಬಗ್ಗೆ ಯೋಚನೆ ಮಾಡಿದೆ. ಒಂದು ಅಂಗಡಿ ಇದೆ, ಅದನ್ನು ನೋಡ್ಕೋಬೇಕು. ಹೆಂಗಪ್ಪ ಜೀವನ, ಏನಾಯ್ತಪ್ಪ ದೇವರೇ ಅಂಥೇಳಿ ದೇವರನ್ನ ಕರೆದೆ.
ನನ್ನ ಮನೆಯ ದೈವವನ್ನು ಕರೆದೆ. AJ doctor ಏನಂದರು, ಅಲ್ಲಿ ಏನು ಮಾಡ್ತಾರೆ ಡಾಕ್ಟ್ರು, ಈ ಗೌರ್ಮೆಂಟ್ ಹಾಸ್ಪಿಟ್ಲ್ನವರು ಹೇಗೆ ನಮ್ಮನ್ನು AJಗೆ ಕಳಿಸ್ಕೊಟ್ರು, ಅವರು ಗೌರ್ಮೆಂಟ್ ಡಾಕ್ಟ್ರನವರು ಹೇಗೆ ಟ್ರೀಟ್ಮೆಂಟ್ ಮಾಡಿ ನಮಗೆ AJಗೆ ಕಳಿಸಿದರು ಅಂತೇಳಿ ನಾಳಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ. ಯಾಕಂದರೆ ನನಗೂ ಮಾತಾಡೋಕ್ಕೆ ಜಾಸ್ತಿ ಆಗಲ್ಲ, ತುಂಬ ಬೇಜಾರಿದೆ. ನಿಮ್ಮ ಹತ್ರ ಈ ಬೇಜಾರನ್ನು ನಿಮ್ಮ ಹತ್ರ ಹೇಳ್ಕೊಂಡ್ರೆ ನನಗೂ ಸ್ವಲ್ಪ ಸಮಾಧಾನ ಆಗುತ್ತೆ, ಯಾವ ಥರ ಎಲ್ಲ ಬಂದ್ವಿ ಅಂತೇಳಿ, ನಾನು ಯಾವ ಥರ ಬಂದೆ, ಅದು ಯಾವ ಥರ ಯಾವ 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 ಥರ ಜೀವನ ಆಗುತ್ತೆ ನಮ್ಮದು ಅಂತೇಳಿ, ಈ AJ doctor ಏನಂದರು ಅಂತೇಳಿ ನಾಳಿನ ವೀಡಿಯೋದಲ್ಲಿ ಬರ್ತೀನಿ ನಾನು. ಅಲ್ಲಿ ಏನಾಯಿತು, ಟ್ರೀಟ್ಮೆಂಟ್ ಕೊಟ್ಟರಾ, ನಾಳಿನ ವೀಡಿಯೋದಲ್ಲಿ ಹೇಳ್ತೀನಿ. Thank you all, bye bye.